ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಸಮಾಜ ವಿಜ್ಞಾನದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ಕೊತ ಬರ್ತಿರ್ತೀನಿ. ಈಗಾಗಲೇ ಸಾಕಷ್ಟು ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಇವತ್ತಿನ ಕ್ವಶನ್ ಪೇಪರ್ ಎಷ್ಟನೇದಪ್ಪ ಅಂದ್ರೆ ಇದು 2019ರಲ್ಲಿ ಯಾವ್ದು ಎಕ್ಸಾಮ್ ನಡೀತದೋ ಆ ಎಕ್ಸಾಮ್ನ ಪ್ರಶ್ನೆ ಪತ್ರಿಕೆಗಳ ಮೇಲೆ ಯಾವೆಲ್ಲ ಕ್ವಶನ್ಸ್ನ ಕೇಳ್ದಾನ ಅಂತೇಳಿ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ಕೊತ ಬರ್ತಿರ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ಹಿಂದಿನ 2011ರಿಂದ ಹಿಡಿದು 2024 ತನಕ ನಿಮ್ಮ ಕ್ವಶನ್ ಪೇಪರ್ಗಳು ಸಿಗ್ತವೆ. ಕ್ವಶನ್ಸ್ ಏನು ಕೇಳ್ದಾನಪ್ಪ ಅಂದ್ರೆ, ಗ್ರಾಮಗಳ ಗುಂಪು ಹೋಬಳಿ ಆದರೆ ಹೋಬಳಿಗಳ ಗುಂಪು ತಾಲೂಕು, ಜಿಲ್ಲೆ, ರಾಜ್ಯ, ದೇಶ ಅಂತ ಕೇಳ್ತೀವಿ. ಫಸ್ಟಿಗೆ ಗ್ರಾಮ, ಗ್ರಾಮ ಆದಮೇಲೆ ಹೋಬಳಿ, ಹೋಬಳಿ ಆದಮೇಲೆ ತಾಲೂಕು, ತಾಲೂಕು ಆದಮೇಲೆ ಜಿಲ್ಲೆ, ಈ ಥರ ಏನಾಗ್ತವಪ್ಪ ಅಂದ್ರೆ ನಮಗೆ ಕಂಡು ಬರ್ತವೆ. ಹಾಗಾದ್ರೆ ಗ್ರಾಮಗಳ ಗುಂಪು ಹೋಬಳಿ ಆದರೆ ಹೋಬಳಿಗಳ ಗುಂಪು ಯಾವುದಪ್ಪ ಅಂದ್ರೆ ತಾಲೂಕು ಅಂತ ಹೇಳ್ತೀವಿ, ಆಪ್ಷನ್ ಸಿ. ಇನ್ನು ತಾಲೂಕುಗಳ ಗುಂಪು ಯಾವುದಪ್ಪ ಅಂದ್ರೆ ಜಿಲ್ಲೆ ಅಂತ ಹೇಳ್ತೀವಿ. ಜಿಲ್ಲೆಗಳ ಗುಂಪು ರಾಜ್ಯ, ರಾಜ್ಯಗಳ ಗುಂಪು ದೇಶ, ಈ ತರ ಹೋಗ್ತವೆ. ನೆಕ್ಸ್ಟ್, ನೀನು ಕಿತ್ತಳೆ ಹಣ್ಣನ್ನು ಅವಲೋಕಿಸಿದಾಗ ಅದರ ಆಕಾರವು ಹೋಲುವ ಗ್ರಹ. ಈ ಸದ್ ನಿಮ್ಗೆ ಹೇಳ್ತಿರ್ತಾರೆ ನಾ ಪಾಠ ಮಾಡುವತ್ನಾಗ ನಮ್ಮ ಭೂಮಿ ಯಾವ ಆಕಾರದಲ್ಲಿದೆಯಪ್ಪ ಅಂದ್ರೆ ಕಿತ್ತಳೆ ಆಕಾರದಲ್ಲಿದೆ, ಕಿತ್ತಳೆ ಆಕಾರದಲ್ಲಿದೆ ಅಂತ ಹೇಳ್ತಿರ್ತಾರೆ. ಭೂಮಿ ನಿಜವಾಗ್ಲೂ ಯಾವ ಆಕಾರದಲ್ಲಿದೆ ಅಂತ ಕ್ವಶನ್ಸ್ ಆದಾಗ ಜಿಯಾಡ್ ಆಕಾರದಲ್ಲಿದೆ ಅಂತ ಆನ್ಸರ್ನ ಮಾಡ್ರಿ. ಒಂದು ವೇಳೆ ಜಿಯಾಡ ಕೊಡ್ಲಿಕ್ಕಪ್ಪ ಅಂದ್ರ ಈ ತರ ಕೊಟ್ಟಿರ್ತಾರೆ ನೋಡ್ರಿ. ಸುಮ್ಮನೆ ಅವಲೋಕನ ಮಾಡಿದಾಗ ಆ ಸೂರ್ಯ ಕಿತ್ತಳೆ ಹಣ್ಣನ್ನಾಗತ್ಲೆ ಇಲ್ಲ, ಶುಕ್ರ ಇಲ್ಲ, ಶನಿ ಇಲ್ಲ, ನಮ್ಮ ಭೂಮಿ ಆ ಕಿತ್ತಳೆ ಹಣ್ಣಿನ ಆಕಾರದಲ್ಲಿ ಕಂಡು ಬರೋದ್ರಿಂದ ಆಪ್ಷನ್ಸ್ ಸಿ ಏನ್ ಮಾಡ್ರಪ್ಪ ಅಂದ್ರೆ ಇದಕ್ಕೆ ಗುರುತಿಸ್ರಿ. ಈ ತರ ಗ್ರಹಗಳ ಮೇಲಂತೂ ಒಂದು ಫಿಕ್ಸ್ ಕ್ವಶನ್ಸ್ ಬರ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ನೋಡ್ರಿ, ಇದನ್ನು ಸಾಕಷ್ಟು ಸಲ ನೀವು ಏನ್ ಮಾಡ್ತೀರಪ್ಪ ಅಂದ್ರೆ ಕೇಳ್ತಿರ್ತಾರೆ. ಗೋಳದಲ್ಲಿ ಜಲಭಾಗವನ್ನು ಸೂಚಿಸುವ ಬಣ್ಣ. ಸೊ ಅದೊಂದು ಗ್ಲೋಬ್ನ ತಗೊಂಡಿಟ್ಟಿರ್ತಿರ್ತಾರೆ ಸ್ಕೂಲ್ ಒಳಗಡೆ, ಅದು ಎಲ್ಲ ಆ ಗ್ಲೋಬ್ ಒಳಗಡೆ ಬರೇ ನೀಲಿ ಭಾಳ ಜಾಸ್ತಿ ಇದೆ, ಅದು ಯಾವ ಬಣ್ಣವನ್ನು ಸೂಚಿಸ್ತದೆ? ಹಾಗಾದ್ರೆ ನೀರಿನ ಬಣ್ಣ ಅಂದ್ರೆ ಜಲ ಅಂದ್ರೆ ನೀರಿನ ಬಣ್ಣವನ್ನು ಸೂಚಿಸುವುದು ಯಾವುದಪ್ಪ ಅಂದ್ರೆ ನೀಲಿ ಬಣ್ಣ. ಹಾಗಾದ್ರೆ ಗೋಳದಲ್ಲಿ ಜಲಭಾಗವನ್ನು ಸೂಚಿಸುವ ಬಣ್ಣ ನೀಲಿ ಆಗಿರ್ತದೆ. ನೆಕ್ಸ್ಟ್ ಕ್ವಶನ್ಸ್, ಪತ್ರಿಕೆಗಳಿಗೆ ಸಂಬಂಧಿಸಿದಂತೆ ಕೆಳಗಿನವುಗಳನ್ನು ಹೊಂದಿಸ್ರಿ ಅಂತ ಕ್ವಶನ್ಸ್ ಇದೆ. ಈ ಕಡೆ ಪತ್ರಿಕೆಗಳಿದಾವೆ, ಈ ಕಡೆ ಅವು ಎಷ್ಟು ದಿನಕ್ಕೊಳಗೊಮ್ಮೆ ಬರ್ತಾವೆ ಅಂತೇಳಿ ಕೊಟ್ಟು ಆಪ್ಷನ್ಸ್ನ ಕೊಟ್ಟು ಹೊಂದಿಸ್ರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ನೋಡ್ಕೋತ ಬರ್ರಿ, ಇದು ಯಾವುದು ಸರಿಯಾದ ಉತ್ತರ ಆಗ್ತದೆ ನೋಡ್ರಿ. ದೈನಿಕ, ಡೈಲಿ ನ್ಯೂಸ್ ಪೇಪರ್ ಅಂತ ಕೇಳ್ತೀವಿ, ದಿನನಿತ್ಯ, ಹೌದಾ? ದೈನಿಕ ಅಂದ್ರೆ ಡೈಲಿ. ಹಾಗಾದ್ರೆ ಒಂದು ಏನಿರ್ಬೇಕಪ್ಪ ಅಂದ್ರೆ ಡಿ ಇರ್ಬೇಕು. ಒಂದು ಡಿ ಇರುವಂಥ ಆಪ್ಷನ್ಸ್ ಎಲ್ಲ ಹುಡುಕ್ರಿ. ಇಲ್ಲಿ ಬಿದಾಗಿಲ್ಲ, ಸಿದಾಗಿಲ್ಲ, ಅಂದ್ರೆ ಎರಡು ಆಪ್ಷನ್ಸ್ ಹೋದ್ಬಿಟ್ಟಿವಿ. ಆಗ್ಬೇಕು, ಒಂದು ಆಗ್ಬೇಕು, ಇಲ್ಲಿ ಡಿ ಆಗ್ಬೇಕು. ನೆಕ್ಸ್ಟ್ ಸಾಪ್ತಾಹಿಕ, ಸಪ್ತಾಹ ಅಂದ್ರೆ 7, ಹಾಗಾದ್ರೆ ವಾರಕ್ಕೊಮ್ಮೆ ಅನ್ನಂಗ. ಸಾಪ್ತಾಹಿಕ ಅಂದ್ರೆ 2 ಇ ಆಗ್ಬೇಕು. 2 ಇ ಇರುವುದಲ್ಲೈತಿ, ಇಲ್ಲಿ ಸಿ ಐತಿ ಎರಡನೇ ಆಪ್ಷನ್ಸ್ದಾಗ ಇಲ್ಲ. ಹಾಗಾದ್ರೆ ಆಪ್ಷನ್ಸ್ ಡಿ ರೈಟ್ ಆನ್ಸರ್ ನೋಡಿ. ಎರಡನೇ ಆಪ್ಷನ್ಸ್ದಾಗ ಇಲ್ಲಿ ಇ ಐತ್ಯಾ, ಹಾಗಾದ್ರೆ ಇದೇ ಆನ್ಸರ್. ಮುಂದಿನ ಚೆಕ್ ಮಾಡೋ ಅವಶ್ಯಕತೆನೂ ಇಲ್ಲ, ಬೇಕಾದ್ರೆ ಚೆಕ್ ಮಾಡ್ರಿ. ಪಾಕ್ಷಿಕ ಅಂದ್ರೆ 2 ವಾರಗಳಿಗೊಮ್ಮೆ, ಅಂದ್ರೆ 15 ದಿನಗಳಿಗೊಮ್ಮೆ ಅಂತ ಕೂಡ ಕರೀತಾರೆ. ಇಲ್ಲಿ ಬಟ್ ಇಲ್ಲಿ 15 ದಿನಗಳಿಗೊಮ್ಮೆ ಇಲ್ಲ, ಹೀಗಾಗಿ 2 ವಾರ ಅಂತೇಳಿ ನೀವು ಹಾಕ್ರಿ.
ನೆಕ್ಸ್ಟ್ ಮಾಸಿಕ ಅಂದ್ರೆ ತಿಂಗಳಿಗೊಮ್ಮೆ, ಮಾಸಿಕ ಅಂದ್ರೆ ತಿಂಗಳಿಗೆ ಒಮ್ಮೆ. ಇದು ಸರಿಯಾಗಿ ಮ್ಯಾಚ್ ಆಗ್ತದೆ. Right answer options D. ನೇರವಾಗಿ ಕೊಟ್ಟು ಕ್ವಶನ್ಸ್ನ ಕೇಳ್ಬೋದು ಅಥವಾ ಹೊಂದಿಸಿ ಬರೆಯಿರಿ ಅದ್ರ ಮೇಲೆ ಕ್ವಶನ್ಸ್ಗಳನ್ನ ಕೂಡ ಕೇಳ್ತಾನೆ. ಇನ್ನು ರೇಷ್ಮೆ ರಿಲೇಟೆಡ್ ಒಂದು ಕ್ವಶನ್ಸ್ನ ಕೇಳಿದಾನೆ. ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಕರ್ನಾಟಕದಲ್ಲಿ ರೇಷ್ಮೆಯನ್ನ ಹೆಚ್ಚಾಗಿ ಉತ್ಪಾದಿಸುವ ಜಿಲ್ಲೆಗಳು ಯಾವುವು ಅಂತ. ಅತಿ ಹೆಚ್ಚು ರೇಷ್ಮೆಯನ್ನು ಉತ್ಪಾದನೆ ಮಾಡುವಂಥ ನಮ್ಮ ಕರ್ನಾಟಕದ ಜಿಲ್ಲೆಗಳು ಯಾವುದು ಅಂತ ನೋಡಿದಾಗ ಚಿತ್ರದುರ್ಗ, ರಾಮನಗರ, ಇಲ್ಲಿ ಬಳ್ಳಾರಿಯಲ್ಲೆಲ್ಲ ಏನು ಮಾಡಂಗಿಲ್ಲ, ರೇಷ್ಮೆ ಅಷ್ಟು ಉತ್ಪಾದನೆ ಇಲ್ಲ. ಬೆಂಗಳೂರು ಗ್ರಾಮಾಂತರ, ರಾಮನಗರ, ಮೈಸೂರು. ಇದು ಕನ್ಫ್ಯೂಸ್ ಆತಪ್ಪ ಅಂದ್ರೆ ನೆಕ್ಸ್ಟ್ ನೋಡ್ಕೋತೀವಿ. ವಿಜಯಪುರ ನಮ್ಮ ಕಡೆನೂ ಅಷ್ಟೊಂದು ರೇಷ್ಮೆ ಬೀಳಂಗಿಲ್ಲ ನಾವು. ನೆಕ್ಸ್ಟ್ ಚಿತ್ರದುರ್ಗ ಇದೆ ಇಲ್ಲಿ, ಇಲ್ಲಿ ಅಲ್ಲ. ಹಾಗಾದ್ರೆ ರೈಟ್ ಆನ್ಸರ್ ಬೆಂಗಳೂರು ಗ್ರಾಮಾಂತರ, ರಾಮನಗರ, ಮೈಸೂರು ಆ ಕಡೆ ಎಲ್ಲ ರೇಷ್ಮೆಯನ್ನು ಅತಿ ಹೆಚ್ಚು ಬೆಳಿತಾರೆ. ರೇಷ್ಮೆ ಪಾರ್ಕ್ ಕಂಡು ಬರೋದು ರಾಮನಗರ ಅಂತೇಳಿ ನಾವು ನೆನಪಿರಲಿ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇಲ್ಲೊಂದು ಚಿತ್ರ ಕೊಟ್ಟಿದ್ದಾನೆ. ಇಲ್ಲೊಂದು ಚಿತ್ರ, ಈ ಚಿತ್ರ ನೋಡಿ, ಸಾರಿ ಅದಕ್ಕಿಂತ ಮುಂಚೆ ಇನ್ನೊಂದು ಮೇಲೆ ಕ್ವಶನ್ಸ್ ಇದೆ. ನೀನು ಭಾರತದ ಭೂಪಟಕ್ಕೆ ಮುಖ ಮಾಡಿ ನಿಂತಾಗ, ಇದೊಂದು ಭೂಪಟ ಅಂತ ತಿಳ್ಕೊರಿ, ನಾನು ಈ ಕಡೆ ಮುಖ ಮಾಡಿ ನಿಂತಾಗ ನಿನ್ನ ಬಲಗೈ, ನನ್ನ ಬಲಗೈ ಯಾವತ್ತಲೂ ಪೂರ್ವ ದಿಕ್ಕನ್ನು ತೋರಿಸ್ತಿರ್ತದೆ. ಪೂರ್ವ ದಿಕ್ಕನ್ನ ಸೂಚಿಸಿದರೆ ಆ ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ನಡುವಿನ ಉಪದಿಕ್ಕು ಯಾವುದು ಅಂತ ಕ್ವಶನ್ಸ್ ಇದೆ. ಏನು ಮಾಡಬಾರ್ದು, ಇದಕ್ಕೆ ಒಂದು ಪ್ಲಸ್ ಚಿಹ್ನೆ ಹಾಕ್ಬೇಕು ಈ ಥರ. ಯಾವಾಗಲೂ ಬಲಕ್ಕೆ ಏನಿರ್ತದಪ್ಪ ಅಂದ್ರೆ ಪೂರ್ವ ಇರ್ತದ, ಪೂರ್ವ, ಅದರ ಅಪೋಸಿಟ್ ಪಶ್ಚಿಮ, ಮ್ಯಾಗಿಂದ ಉತ್ತರ, ಕೆಳಗಿಂದು ದಕ್ಷಿಣ, ಇಷ್ಟು ಪರ್ಫೆಕ್ಟ್ ಇರಬೇಕು. ನೆಕ್ಸ್ಟ್ ಒಂದು ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಹಾಕ್ಬೇಕಾ, VENA ಅಂತ ಬರೆದು ಬಿಡ್ಬೇಕು, ವೀನಾ ಅಂತೇಳಿ. ಹಾಗಾದ್ರೆ ಅವ್ರೇನು ಕೇಳತ್ತಾರ, ಪೂರ್ವ ಮತ್ತು ದಕ್ಷಿಣ, ಇದು ಪೂರ್ವ, ಇದು ದಕ್ಷಿಣ, ಅದ್ರ ಮಧ್ಯೆ ಇರುವಂಥ ದಿಕ್ಕು ಯಾವುದು ಅಂತ ಕೇಳ್ಯಾರ. ವಿ ಅಂದ್ರೆ ವಾಯುವ್ಯ, ಇ ಅಂದ್ರೆ ಈಶಾನ್ಯ, ಎ ಅಂದ್ರೆ ಆಗ್ನೇಯ, ಎನ್ ಅಂದ್ರೆ ನೈಋತ್ಯ. ಹಾಗಾದ್ರೆ ವಿನ ಎ ಆಗ್ನೇಯ ದಿಕ್ಕು ಸೂಚಿಸ್ತಾ ಇದೆ. ಪೂರ್ವ ಮತ್ತು ದಕ್ಷಿಣ ನಡುವಿನ ಉಪದಿಕ್ಕು ಯಾವುದಪ್ಪ ಅಂದ್ರೆ ಆಗ್ನೇಯ. ಹೀಗಾಗಿ ಆಪ್ಷನ್ ಸಿ ನ ಏನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ರೈಟ್ ಆನ್ಸರ್ನ ಹಾಕಬೇಕು. ಅದೇ ಉತ್ತರ ಮತ್ತು ಪಶ್ಚಿಮ ಕೇಳಿದ್ರೆ ವಾಯುವ್ಯ ಹಾಕ್ರಿ, ಪೂರ್ವ ಮತ್ತು ಉತ್ತರ ಕೇಳಿದ್ನಪ್ಪ ಅಂದ್ರೆ ಈಶಾನ್ಯ ಹಾಕ್ರಿ, ದಕ್ಷಿಣ ಮತ್ತು ಪಶ್ಚಿಮ ಕೇಳಿದ್ನಪ್ಪ ಅಂದ್ರೆ ನೈಋತ್ಯ ಹಾಕ್ರಿ. ನೀವು ಮೊದಲು ಡಯಾಗ್ರಾಮ್ ತೆಗೆದು ಪರ್ಫೆಕ್ಟ್ ಆನ್ಸರ್ಸ್ಗಳನ್ನು ಹಾಕ್ಬಿಡ್ರಿ. ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳಿದ್ನಪ್ಪ ಅಂದ್ರೆ ಇದೇ ಕ್ವಶನ್ಸ್ ಒಳಗಡೆ ಕೊಟ್ಟಿರುವ ಚಿತ್ರದಲ್ಲಿ ಸೂಚಿಸುವ ಕಸುಬು ಯಾವುದು ಅಂದ್ರೆ ಕೆಲಸ ಯಾವುದು. ಈತ ಏನ್ ಮಾಡತ್ತಾರಪ್ಪ ಅಂದ್ರ ಇಲ್ಲಿ ನೀವು ಹಳ್ಳಿ ಒಳಗಡೆ ಅದನ್ನ ನೋಡಿರ್ತಿರ್ತಾರೆ. ಏನಪ್ಪ ಅಂದ್ರೆ ಈ ಕುಡುಗೋಲು, ನೆಕ್ಸ್ಟ್ ಆಯುಧಗಳನ್ನು ಮಾಡ್ತಿರ್ತಾರೆ ಗೊತ್ತೈತೆ. ಅವ್ರನ್ನ ಇಲ್ಲಿ ಒಲಿ ಒಳಗಡೆ ಹಾಕಿ ಇವು ಆಯುಧಗಳಿಟ್ಟಾರ, ಇಲ್ಲಿ ಬೆಂಕಿ ಹಚ್ಚಿರ್ತಿರ್ತಾರೆ, ಈತನ ಜಗ್ತಿರ್ತಿರ್ತಾರೆ, ಇದು ಉರಿತಿರ್ತದೆ. ಹೀಗಾಗಿ ಅವಕುರ್ನ ಒಂದು ಆಯುಧಗಳನ್ನ ಮಾಡಿಕೊಡ್ತಿರ್ತಾರೆ. ನೇಯ್ಗೆ ಅಂದ್ರೆ ಇದನ್ನ ಬಟ್ಟೆಗಳನ್ನ ಮಾಡೋರು, ಬಡಗಿತನ ಅಂದ್ರೆ ಈ ಫರ್ನಿಚರ್ಸ್ ವರ್ಕ್ ಮಾಡೋರು, ದರ್ಜಿ ಅಂದ್ರೆ ಬಟ್ಟೆ ಹೊಲಿಯವರು. ಹೀಗಾಗಿ ಕಮ್ಮಾರಿಕೆ ರೈಟ್ ಆನ್ಸರ್ ಯಾವ್ದಪ್ಪ ಅಂದ್ರೆ ಇಲ್ಲಿ ಕಮ್ಮಾರಿಕೆ ಬೇರೆ, ಕುಂಬಾರಿಕೆ ಬೇರೆ. ಗಡಿಗೆ ಅದು ಮಾಡೋರು ಕುಂಬಾರಿಕೆ, ಕಮ್ಮಾರಿಕೆ ಅಂದ್ರೆ ಆಯುಧಗಳನ್ನ ಮಾಡೋರು. ನೆಕ್ಸ್ಟ್.
ಸೌರವ್ಯೂಹದಲ್ಲಿನ ನಕ್ಷತ್ರ, ಗ್ರಹ ಹಾಗೂ ಉಪಗ್ರಹಗಳು ಅನುಕ್ರಮವಾಗಿ ಬರೆಯಿರಿ ಅಂತ ಕ್ವಶನ್ಸ್ನ ಕೇಳಿದಾರೆ. ಫಸ್ಟ್ ಏನಿರ್ಬೇಕಂತ ನಕ್ಷತ್ರ ಇರಬೇಕು, ನೆಕ್ಸ್ಟ್ ಗ್ರಹ ಇರಬೇಕು, ನೆಕ್ಸ್ಟ್ ಉಪಗ್ರಹ ಇರ್ಬೇಕು. ಸೂರ್ಯ ಒಂದು ನಕ್ಷತ್ರ, ಶನಿ ಗ್ರಹ ಹೌದು, ನೆಕ್ಸ್ಟ್ ಉಪಗ್ರಹ ಬುಧ, ಬುಧನೂ ಕೂಡ ಗ್ರಹ, ಹೀಗಾಗಿ ಇದು ಮಿಸ್ ಆಯ್ತು. ಸೂರ್ಯ ನಕ್ಷತ್ರ ಓಕೆ, ಗ್ರಹ ಶುಕ್ರ ಓಕೆ, ಮಂಗಳ ಗ್ರಹ ಇದು ಉಪಗ್ರಹ ಅಲ್ಲ, ಇದು ಆಯ್ತು. ನೆಕ್ಸ್ಟ್ ನೋಡ್ರಿ, ಸೂರ್ಯ ನಕ್ಷತ್ರ ಓಕೆ, ಗುರು ಗ್ರಹ ಓಕೆ, ಉಪಗ್ರಹ ಚಂದ್ರ ಓಕೆ. ಹಾಗಾದ್ರೆ ಆಪ್ಷನ್ ಸಿ ಸಿಕ್ಬಿಡ್ತಾ. ಒಂದೊಂದು ಚೆಕ್ ಮಾಡ್ಕೊತ ಹೋಗೋದು. ಇಲ್ಲಿ ನೋಡ್ರಿ, ಸೂರ್ಯ ನಕ್ಷತ್ರ ಓಕೆ, ಬುಧ ಗ್ರಹ ಓಕೆ, ಶುಕ್ರ ಗ್ರಹ ಇದು ಉಪಗ್ರಹ ಅಲ್ಲ. ಹೀಗಾಗಿ ನಾವು ಆನ್ಸರ್ಸ್ಗಳನ್ನ ಈಸಿಯಾಗಿ ಗುರುತಿಸ್ಬೋದು. ಭೂಮಿಯ ಏಕೈಕ ಉಪಗ್ರಹ ಚಂದ್ರ ಅಂತ ಕರಿತೀವಿ. ಚಂದ್ರ ಒಂದು ಉಪಗ್ರಹ, ಗ್ರಹ ಅಲ್ಲ. ನೆಕ್ಸ್ಟ್, ಇತ್ತೀಚೆಗೆ ಬಾಗಲಕೋಟೆ ಮತ್ತು ಅದರ ಸುತ್ತಲಿನ ಪ್ರದೇಶದಲ್ಲಿ ಕಟ್ಟಡಗಳ ನಿರ್ಮಾಣಗಳಲ್ಲಿ ಹೆಚ್ಚಾಗಿ ಬಳಸಲಾಗುತ್ತಿರುವ ಶಿಲೆ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ. ಆ ಶಿಲೆ ಯಾವುದಪ್ಪ ಅಂದ್ರೆ ಕಡಪ ಕಲ್ಲು, ಕೆಂಪು ಗ್ರಾನೈಟ್, ಬಳಪದ ಕಲ್ಲು, ಮರಳು ಕಲ್ಲು. ಇದನ್ನು ಕ್ವಶನ್ ಪೇಪರ್ ಒಳಗಡೆ ನೋಡಿದ್ದೀನಿ, ಮರಳು ಕಲ್ಲು ಅಂತಾನೆ ಆನ್ಸರ್ ಬಿಟ್ಟಿದ್ದಾರೆ ಇದಕ್ಕೆ. ಹೀಗಾಗಿ ಆಪ್ಷನ್ಸ್ ಡಿ ಮರಳು ಕಲ್ಲು ಅಂತ ಕೇಳ್ತೀವಿ. ಅದೇ ಗ್ರಾನೈಟ, ಕೆಂಪು ಗ್ರಾನೈಟ ಅಲ್ಲಿ ಇಳಕಲ್ ಕಡೆ ಅದು ಏನಾಗ್ತಾವಪ್ಪ ಅಂದ್ರೆ ಕಂಡು ಬರ್ತವೆ. ನೆಕ್ಸ್ಟ್ ಇಲ್ಲೊಂದು ಕರ್ನಾಟಕದ ಒಂದು ಮ್ಯಾಪ್ ಕೊಟ್ಟಿದ್ದಾನೆ. ಮ್ಯಾಪ್ ಕೊಟ್ಟು ಒಂದು ಕ್ವಶನ್ಸ್ನ ಏನು ಕೇಳ್ತಾನಪ್ಪ ಅಂದ್ರೆ, ಕೊಟ್ಟಿರುವ ಕರ್ನಾಟಕದ ನಕ್ಷೆಯಲ್ಲಿ ಗುರುತಿಸಲಾಗಿರುವ ಭೌಗೋಳಿಕ ಲಕ್ಷಣ ಬಂದರೆ, ಇಲ್ಲೊಂದು ಚಿತ್ರ ಕೊಟ್ಟಿದ್ದಾನೆ. ಯಾವುದು ಚಿತ್ರ? ಇಲ್ಲಿ ಈ ತರ ಹೈಲೈಟ್ ಮಾಡ್ಯಾರ ಗೊತ್ತೈತೆ ಅವರು. ಹೈಲೈಟ್ ಮಾಡಿ ಇದನ್ನ ಏನು ಅಂತ ಕ್ವಶನ್ಸ್ನ ಕೇಳ್ಯಾರ. ಮೈದಾನದ ಪ್ರದೇಶ, ಪ್ರಸ್ಥಭೂಮಿ, ಕರಾವಳಿ ಪ್ರದೇಶ, ಪಶ್ಚಿಮ ಘಟ್ಟಗಳು. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಪಶ್ಚಿಮ ಘಟ್ಟಗಳನ್ನ ರೈಟ್ ಆನ್ಸರ್ನ ಹಾಕಬೇಕು. ಸರ್ ಯಾಕ್ರಿ? ಇಲ್ಲಿ ನೋಡ್ರಿ, ಇದು ಕೆಳಗೆ ಇದು ಮತ್ತೆ ಇದು ಗ್ಯಾಪ್ ಇಟ್ಟಲ್ಲ, ಇದು ಏನಪ್ಪ ಅಂದ್ರೆ ಇದು ಕರಾವಳಿ ಪ್ರದೇಶ. ಕರಾವಳಿ ಏನಾಗಿದಪ್ಪ ಅಂದ್ರೆ ದಕ್ಷಿಣ ಭಾಗಕ್ಕೆ ಹಂಚಿಕೊಂಡಿದ್ದಾವೆ. ಹಾಗಾದ್ರೆ ಸುಮಾರು 320 ಕಿಲೋಮೀಟರ್ ಕರಾವಳಿಯನ್ನ ನಮ್ಮ ಕರ್ನಾಟಕ ಹಂಚಿಕೊಂಡಿದೆ. ಇದನ್ನ ಕೆನರಾ ತೀರ ಅಂತ ಕರೀತಾರೆ ಅಂತ ಹೇಳಿದ್ದೀನಿ. ಹಾಗಾದ್ರೆ ಇದು ದಂಡಿಗಿದ್ದಿದ್ದು ಏನಪ್ಪಾ ಅಂದ್ರೆ ಕರಾವಳಿ ಪ್ರದೇಶ, ಅದರ ನಂತರ ಇರುವುದೇ ಪಶ್ಚಿಮ ಘಟ್ಟಗಳು. ಹೀಗಾಗಿ ರೈಟ್ ಆನ್ಸರ್ ಪಶ್ಚಿಮ ಘಟ್ಟಗಳಂತೇಳಿ ನೀವು ರೈಟ್ ಆನ್ಸರ್ ಹಾಕ್ರಿ. ಕರ್ನಾಟಕದಲ್ಲಿ ಪಶ್ಚಿಮ ಘಟ್ಟಗಳನ್ನ ಸಹ್ಯಾದ್ರಿ ಬೆಟ್ಟಗಳು ಅಂತ ಕೂಡ ಕರೀತಿರ್ತಾರೆ. ಇದು ಕೂಡ ಕ್ವಶನ್ಸ್ ಆಗಿದೆ. ನಿಮ್ಗೆ ನೇರವಾಗಿ ಪ್ರಶ್ನೆ ಬಂದಾಗ ಆನ್ಸರ್ನ ಮಾಡ್ರಿ. ನೆಕ್ಸ್ಟ್ ಈ ಕ್ವಶನ್ಸ್ ಅಂತೂ ಎಷ್ಟೇ ಕ್ವಶನ್ ಪೇಪರ್ ಬಿಡಿಸಿದ್ರು ಇವು ಹೊಳ್ಳೆ ಮಳ್ಳೆ ರಿಪೀಟ್ ಆಗುವೆ. ಕ್ವಶನ್ಸ್ ಏನದು? ಹಿಮಾಲಯದ ಅರಣ್ಯಗಳ ಸಂರಕ್ಷಣೆಗಾಗಿ ಸುಂದರ್ಲಾಲ್ ಬಹುಗುಣರವರು ಪ್ರಾರಂಭಿಸಿದ ಚಳುವಳಿ ಯಾವುದು? ಒಮ್ಮೊಮ್ಮೆ ಕ್ವಶನ್ಸ್ ಹಿಂಗೆ ಕೇಳ್ತಾನೆ, ಒಮ್ಮೆ ಕ್ವಶನ್ಸ್ ಈ ತರ ಕೇಳ್ತಾನೆ. ಸುಂದರ್ಲಾಲ್ ಬಹುಗುಣವರು ಪ್ರಾರಂಭಿಸಿದಂಥ ಚಳುವಳಿ ಚಿಪ್ಕೋ ಚಳುವಳಿ, ಅಥವಾ ಚಿಪ್ಕೋ ಚಳುವಳಿಯ ನಾಯಕ ಯಾರು ಅಂತ ಕ್ವಶನ್ಸ್ನ ಕೇಳ್ತಾನೆ. ಅದು ಸುಂದರ್ಲಾಲ್ ಬಹುಗುಣ. ಹಾಗಾದ್ರೆ ಇದು ಸುಂದರ್ಲಾಲ್ ಬಹುಗುಣ ಅವರು ಎಲ್ಲಿ ನಡೆಸಿದಂಥ ಹೋರಾಟ? ಹಿಮಾಲಯ ಅರಣ್ಯಗಳ ಉಳಿವಿಗಾಗಿ ನಡೆಸಿದಂಥ ಒಂದು ಹೋರಾಟ ಅದೇ ಚಿಪ್ಕೋ ಚಳುವಳಿ. ಎಷ್ಟರ ನಡೀತು ಅಂತ ಕ್ವಶನ್ಸ್ ಕೇಳ್ಬೋದು ನಿಮ್ಗೆ. 1973 ಒಳಗಡೆ ಇದು ನಡೀತದೆ.
ನೆಕ್ಸ್ಟ್ ಜಂಗಲ್ ಬಚಾವು ಆ ಕಡೆಲ್ಲ ಬಿಹಾರ ಕಡೆ ಅದು ಎಲ್ಲ ನಡೀತದೆ. ಮೌನ ಕಣಿವೆ ಚಳುವಳಿ ಇಲ್ಲಿ ಕೇರಳದಾಗ ನಡೀತದೆ. ಅಪ್ಪಿಕೋ ಚಳುವಳಿ ಇದು ನಮ್ಮ ಕರ್ನಾಟಕದಲ್ಲಿ ಪಾಂಡುರಂಗ ಹೆಗ್ಡೆ ಅವರು ಇದಕ್ಕಿಂತ 10 ವರ್ಷ ಅಂದರೆ 1983 ಒಳಗಡೆ ಕರ್ನಾಟಕದ ಸಿರ್ಸಿ, ಉತ್ತರ ಕನ್ನಡ ಜಿಲ್ಲೆ ಸಿರ್ಸಿ ಸಿದ್ದಾಪುರ ಕಡೆ ಅಲ್ಲಿ ಏನಪ್ಪ ಅಂದ್ರೆ ಪಾಂಡುರಂಗ ಹೆಗ್ಡೆ ಅವರ ನೇತೃತ್ವದಲ್ಲಿ ನಡೆದಂಥ ಒಂದು ಚಳುವಳಿ. ಮೊನ್ನೆ ಮೊರಾರ್ಜಿ ದೇಸಾಯಿ ಎಕ್ಸಾಮ್ಗೂ ಕ್ವಶನ್ಸ್ ಬಂದಿತ್ತು. ನೆಕ್ಸ್ಟ್ ಕ್ವಶನ್ಸ್, ನಾವು ನಿಯಮಿತವಾಗಿ ವ್ಯಾಯಾಮ ಮಾಡುವುದರಿಂದ ಏನಾಗ್ತದೆ? ನಾವು ನಿಯಮಿತವಾಗಿ ವ್ಯಾಯಾಮ ಮಾಡುವುದರಿಂದ ದೈಹಿಕವಾಗಿ ದುರ್ಬಲರಾಗ್ತದೆ. ದೈಹಿಕವಾಗಿ ದುರ್ಬಲರಾಗ್ತೇವೆ ವ್ಯಾಯಾಮ ಮಾಡೋದ್ರಿಂದ? ಇಲ್ಲ. ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಹೆಚ್ಚುತ್ತದೆ. ಎಸ್, ಇದು ಸ್ವಲ್ಪ ಅನಿಸ್ತದ, ಇದೊಂದು ಪಾಯಿಂಟ್ ಮಾಡಿಟ್ರಿ. ನೆಕ್ಸ್ಟ್ ನೋಡ್ಕೊತ ಬರ್ರಿ. ಮಾನಸಿಕವಾಗಿ ಅಸ್ತವ್ಯಸ್ತರಾಗ್ತವೆ. ಮಾನಸಿಕವಾಗಿ ಅಸ್ವಸ್ಥ ಆಗ್ತವೆ? ಇಲ್ಲ. ಬೆಳವಣಿಗೆ ಕುಂಠಿತವಾಗ್ತದ? ಇಲ್ಲ. ಹಾಗಾದರೆ ನಾವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ನಾವು ಆರೋಗ್ಯವಾಗಿ ಇರ್ತೀವಿ. ಹೀಗಾಗಿ ಆಪ್ಷನ್ಸ್ ಬಿನ ಇಲ್ಲಿ ಚೂಸ್ ಮಾಡ್ಬೇಕು. ನೆಕ್ಸ್ಟ್ ಕ್ವಶನ್ಸ್, ಭಾರತದಲ್ಲಿ ನೋಡ್ರಿ, ಭಾರತದಲ್ಲಿ ಸಮತಟ್ಟಾದ ನೀಳ ಹಾಗೂ ವಿಶಾಲವಾದ ಡೂನ್ಗಳು ಹೆಚ್ಚಾಗಿ ಕಂಡುಬರುವುದು ಎಲ್ಲಿ? ಈ ಡೂನ್ ಪ್ರದೇಶಗಳು ನಮಗೆ ಹೆಚ್ಚಾಗಿ ಎಲ್ಲಿ ಕಂಡು ಬರ್ತವೆ? ಪಶ್ಚಿಮ ಘಟ್ಟಗಳಲ್ಲಿ. ಈ ಪಶ್ಚಿಮ ಘಟ್ಟಗಳಲ್ಲಿಲ್ಲ, ಇವು ಕಂಡುಬರುವುದೇ ಡೂನ್ಗಳು ಹಿಮಾಲಯ ಪರ್ವತಗಳಲ್ಲಿ. ಇವು ಅತ್ಯಂತ ಏನಿಲ್ಲಪ್ಪ ಅಂದ್ರೆ ಕೆಳ ಹಂತದಲ್ಲಿದ್ದಾವೆ. ಆ ಡೂನ್ ಅಂದರೆ ನಮ್ಮ ಭಾರತ ದೇಶದಲ್ಲಿ ಅತ್ಯಂತ ದೊಡ್ಡದಾದ ಡೂನ್ ಅಂದರೆ ಡೆಹ್ರಾ ಡೂನ್ ಅಂತೇಳಿ ಕರಿತೀವಿ, ಅದು ಕೂಡ ನೆನಪಿರಲಿ. ಅರಾವಳಿ ಪರ್ವತಗಳಲ್ಲಿ ಅತ್ಯಂತ ಎತ್ತರವಾದ ಶಿಖರ ಗುರು ಶಿಖರ ಮೊನ್ನೆ ಮೊರಾರ್ಜಿ ದೇಸಾಯಿ ಎಕ್ಸಾಮ್ ಕ್ವಶನ್ಸ್ ಬಂದಿತ್ತು, 1722 ಮೀಟರ್ ಎತ್ತರ ಇದೆ. ಅರಾವಳಿ ಪರ್ವತ ಶ್ರೇಣಿಗಳನ್ನು ಅತ್ಯಂತ ಹಳೆಯ ಮಡಿಕೆ ಪರ್ವತಗಳಂತ ಕರೀತಾರೆ. ಇವಕ್ಕೆಲ್ಲ ಕ್ವಶನ್ ಪೇಪರ್ ಒಳಗಡೆ ನಾನು ಕೂಡ ಹೇಳ್ಕೊತೇ ಬರ್ತಿರ್ತಾನೆ, ಇವೇ ಕ್ವಶನ್ಸ್ಗಳಾಗ್ತವೆ. ನೀವು ನೆನಪಿಟ್ಕೊಳ್ರಿ, ಇವೇ ಕ್ವಶನ್ಸ್ಗಳು ಬರಲೇಬೇಕು. ನಮ್ಮ ಹಿಂದಿನವರ ಧಾರ್ಮಿಕ ನಂಬಿಕೆ ಮತ್ತು ಆಚರಣೆಗಳಿಂದ ಸಂರಕ್ಷಿಸಲ್ಪಟ್ಟಿರುವ ದೇವರ ಕಾಡು ಇರುವ ಜಿಲ್ಲೆ. ದೇವರ ಕಾಡು ಅಂದರೆ ದೇವರ ಸ್ವಂತ ನಾಡು ಅಂತೇಳಿ ಕೇರಳನ ಕರೆದ್ರೆ, ಇಲ್ಲಿ ದೇವರ ಕಾಡುಗಳು ಈ ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಕೂಡ ಏನಾಗ್ತವಪ್ಪ ಅಂದ್ರೆ ಇವು ಕಾಡುಗಳು ಕಂಡು ಬರ್ತವೆ. ಹೀಗಾಗಿ ಆಪ್ಷನ್ಸ್ ಡಿನೇ ಇಲ್ಲಿ ಚೂಸ್ ಮಾಡಬೇಕು. ನೆಕ್ಸ್ಟ್ ಕ್ವಶನ್ಸ್, ಭೂಮಿ ತನ್ನ ಕಕ್ಷಾ ಮಾರ್ಗದಲ್ಲಿ ಸೂರ್ಯನನ್ನು ಸುತ್ತುತ್ತದೆ. ಭೂಮಿ ತನ್ನ ಕಕ್ಷಾ ಮಾರ್ಗದಲ್ಲಿ ಸೂರ್ಯನ ಸುತ್ತದೆ. ಹಾಗಾದ್ರೆ ಆ ಸೂರ್ಯನನ್ನು ಸುತ್ತಬೇಕಪ್ಪ ಅಂದ್ರೆ ತೆಗೆದುಕೊಳ್ಳುವಂಥ ಸಮಯ, ಅದನ್ನು ದೈನಂದಿನ ಚಲನೆ ಅಂತ ಕರಿತೀವೋ, ತ್ರೈಮಾಸಿಕ ಚಲನೆ ಅಂತ ಕರಿತೀವೋ, ಅರ್ಧ ವಾರ್ಷಿಕ ಚಲನೆ ಅಂತ ಕರಿತೀವೋ, ವಾರ್ಷಿಕ ಚಲನೆ ಅಂತ ಕರಿತೀವಿ. ಅದನ್ನು ವಾರ್ಷಿಕ ಚಲನೆ ಅಂತ ಕರಿತೀವಿ. ಏನಪ್ಪ ಅಂದ್ರೆ ಭೂಮಿ ತನ್ನ ಕಕ್ಷಾ ಮಾರ್ಗದಲ್ಲಿ ಸೂರ್ಯನನ್ನು ಸುತ್ತತ್ತಪ್ಪ ಅಂದ್ರೆ ಅದು ವಾರ್ಷಿಕ ಚಲನೆ. ಭೂಮಿ ತನ್ನಂತಾನು ಸುತ್ತುವತ್ತಪ್ಪ ಅಂದ್ರೆ ಅದು ದೈನಿಕ ಚಲನೆ. ದೈನಿಕ ಚಲನೆ ಅಂದ್ರೆ ಭೂಮಿ 24 ಗಂಟೆ ಒಳಗಡೆ ತನ್ನಂತಾನು ಸುತ್ತಕೊಂಡ್ಬಿಡ್ತದೆ. ಅದೇ ವಾರ್ಷಿಕ ಚಲನೆ ಅಂದ್ರೆ 365 ಪ್ಲಸ್ 6 ಗಂಟೆ ಏನು ಮಾಡ್ತದಪ್ಪ ಅಂದ್ರೆ ತೆಗೆದುಕೊಳ್ತದೆ ಸೂರ್ಯನನ್ನು ಸುತ್ತಬೇಕಂದ್ರೆ. ನೆಕ್ಸ್ಟ್ ಕ್ವಶನ್ಸ್, ಕೊನೆಯ ಪ್ರಶ್ನೆ. ಇಲ್ಲಿ ರಸ್ತೆ ನಿಯಮಗಳಿಗೆ ಸಂಬಂಧಿಸಿದಂತೆ ಒಂದಿಷ್ಟು ಸಂಕೇತಗಳನ್ನು ಕೊಟ್ಟಿದ್ದಾನೆ, ಅವುಗಳ ಸೂಚನೆಗಳೊಂದಿಗೆ ಹೊಂದಿಸಿ ಬರೆಯಿರಿ ಅಂತ ಕ್ವಶನ್ಸ್ ಇದೆ. ಇವುಕನ್ನ ನೋಡ್ರಿ, ಈ ಎಲ್ಲ ಸಂಕೇತಗಳನ್ನು ನೋಡಿಕೊಂಡು ಇಲ್ಲಿ ಕೆಳಗಡೆ ಉತ್ತರಗಳಿದಾವೆ, ಅವಕ್ಕನ್ನ ನೋಡ್ಕೋತ ಬರೋಣ್ರಿ.
ಫಸ್ಟ್ನೇದು ಇಲ್ಲಿ ಒಂದನೇದು ಕಾಣಿಸ್ತ ಮಾಡಿದ್ದೀನಿ. ಅ ಮತ್ತು ಒಂದೊಂದು ನೋಡ್ಕೊತ ಬಂದ್ಬಿಡೋಣ. ಫಸ್ಟಿಗೆ ಏನೇನಾಗ್ತದೆ ಈ ಕ್ವಶನ್ಸ್. ಈ ಚಿತ್ರ ಹಾಕಿದ್ರಪ್ಪ ಅಂದ್ರೆ ರಸ್ತೆ ಒಳಗಡೆ ನಾವು ಏನು ತಿಳ್ಕೊಬೇಕು? ಈ ಥರ ಕೊಟ್ಟಾರ, ಇದು ನೇರ ಸಂಚಾರ. ಅದಕ್ಕೆ ಹಿಂಗೆ ಅಡ್ಡ ಹೊಡೆದು ಬಿಟ್ಟಿದ್ರಪ್ಪ ಅಂದ್ರೆ ನೇರ ಸಂಚಾರವನ್ನು ನಿಷೇಧಿಸಿದೆ. ಹಾಗಾದ್ರೆ ಒಂದು ಡಿ ಇರಬೇಕು. ಒಂದು ಡಿ ಇರುವಂಥ ಆಪ್ಷನ್ಸ್ ಎಲ್ಲಿದೆಪ್ಪ ಅಂದ್ರೆ ಸಿ ಆಪ್ಷನ್ಸ್ದಾಗ ಮಾತ್ರ ಐತಿ. ಬೇಕಾದ್ರೆ ಇಲ್ಲಿ ಆಪ್ಷನ್ಸ್ಗಳನ್ನ ಒಂದ್ಸತ ನೋಡ್ಕೊಂಬಿಡ್ರಿ. ಒಂದು ಡಿ ಇರುವಂಥ ಆಪ್ಷನ್ಸ್ ಎಲ್ಲದ? ಸಿದಾಗ ಮಾತ್ರ ಐತಿ. ಹಾಗಾದ್ರೆ ಸಿ ಇದಕ್ಕೆ ರೈಟ್ ಆನ್ಸರ್ ಆಯ್ತು. ಈಗ ಸಿ ಇದಕ್ಕೆ ರೈಟ್ ಆನ್ಸರ್ ಆಯ್ತು. ಮುಂದೆ ಒಟ್ಟು ಚೆಕ್ ಮಾಡ್ಕೊಂಬಿಡೋಣ್ರಿ. ಇಲ್ಲಿ ಪಾದಚಾರಿಗಳು ಜಿಬ್ರಾ ಪಟ್ಟಿ ಹಾಕಿರ್ತಾರೆ ಗೊತ್ತಿತ್ತು, ಪಾದಚಾರಿಗಳು ನಡ್ಕೋತ ಹೋಗುವಂಥ ಜಾಗ. ಹಾಗಾದ್ರೆ ಎರಡು ಏನಾಗ್ತದಪ್ಪ ಅಂದ್ರೆ ಈ ಪಾದಚಾರಿಗಳು ರಸ್ತೆ ದಾಟುವುದು ಈ ಥರ ಚಿತ್ರ ಹಾಕಿರ್ತಾರೆ. ನೆಕ್ಸ್ಟ್ ಈ ಥರ ಹಿಂಗೆ ಕೊಟ್ಟು ಈ ಥರ ಮಾರ್ಕ್ ಮಾಡಿದ್ದಾನೆ. ಹಾಗಾದ್ರೆ ಮುಂದೆ ರಸ್ತೆ ಏನಾಗಿದೆಯಪ್ಪ ಅಂದ್ರೆ ನಿಮ್ಮ ಕ್ವಶನ್ಸ್ನ ಇಲ್ಲಿ ಕೊಟ್ಟಿರ್ತಾನೆ. ಯಾವ್ದಪ್ಪ ಅಂದ್ರೆ ಮೂರನೇದಲ್ಲ ಇದು. ಮೂರನೇದು ಏನಪ್ಪ ಅಂದ್ರೆ ಇದು ನಾಲ್ಕನೇದು ಶಾಲಾ ವಲಯ ಆಗ್ಬೇಕು. ಈ ಶಾಲಾ ಚಿತ್ರ ಕೊಟ್ಟಿನಪ್ಪ ಅಂದ್ರೆ ಶಾಲಾ ವಲಯ. ಮೂರನೇದು ಏನಪ್ಪ ಅಂದ್ರೆ ಬಲ ತಿರುವು ನಿಷೇಧಿಸಲಾಗಿದೆ. ಹಿಂಗೆ ಹಿಂಗೆ ಕೊಟ್ಟಿದ್ದಾನೆ, ಹಿಂಗೆ ಕೊಟ್ಟು ಹಿಂಗೆ ಕೊಟ್ಟು ಇದನ್ನ ನಿಷೇಧ ಅಂತ ಕೊಟ್ಟಾನ. ಅಂದ್ರೆ ಮೂರನೇದು ಎ, ಬಲ ತಿರುವು ನಿಷೇಧಿಸಲಾಗಿದೆ. ನಾಲ್ಕನೇದು ಶಾಲಾ ವಲಯ. ಶಾಲಾ ಒಂದು ಹುಡುಗ ಒಂದು ಹುಡುಗಿ ಚಿತ್ರ ಕೊಟ್ಟಿರ್ತಪ್ಪ ಅಂದ್ರೆ ಇದು ಶಾಲಾ ವಲಯ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸಿ ರೈಟ್ ಆನ್ಸರ್ ಆಗ್ತದೆ. ಈ ಥರ 2019ರ ಒಳಗಡೆ 16 ಪ್ರಶ್ನೆಗಳನ್ನು ಏನು ಮಾಡ್ತಾನಪ್ಪ ಅಂದ್ರೆ ನಿಮ್ಗೆ ಸಮಾಜ ವಿಜ್ಞಾನದಲ್ಲಿ ಕೇಳಿದ್ರು. ಈ ಕ್ವಶನ್ಸ್ಗಳನ್ನ ಬಿಡಿಸಿದ್ದೀನಿ. ನೆಕ್ಸ್ಟ್ 2020ರ ಕ್ವಶನ್ ಪೇಪರನ್ನು ಬಿಡಿಸ್ತಿರ್ತಾನೆ. ಎಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಥರ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನ ಬಿಡಿಸಿದ್ದೀನಿ. ಎಲ್ಲವೂ ನಿಮ್ಗೆ ಏನಾಗ್ತವಪ್ಪ ಅಂದ್ರೆ ಸೀರಿಯಲ್ ಆಗಿ ಸಿಗ್ತವೆ ಮತ್ತು ಈ ವರ್ಷ ನಡೆಯುವಂಥ ಎಕ್ಸಾಮ್ಗೆ ಉಪಯುಕ್ತವಾಗ್ತವೆ. ಧನ್ಯವಾದಗಳು.